ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ Manoj Roxzi. I am back with a new video. ತುಂಬ ಟೈಮ್ ಆದಮೇಲೆ ಒಂದು ಹೊಸ ವಿಡಿಯೋ ವ್ಲಾಗ್ ಜೊತೆ ಬಂದಿದ್ದೀನಿ. ಇಷ್ಟು ದಿನ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೆ, ಸೊ ಯೂಟ್ಯೂಬಲ್ಲೂ ಇನ್ಮೇಲೆ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಸೊ ಇವತ್ತು ನಾವು ಹೋಗ್ತಾ ಇರೋ ಜಾಗ ಬಂದ್ಬಿಟ್ಟು kalasa hanging bridge. Kalasa ನೀವೆಲ್ಲ ಹೋಗೇ ಹೋಗಿರ್ತೀರ kalasa ಟೆಂಪಲ್ಗೆ, ಅಥವಾ horandu ಹೋಗ್ಬೇಕಾದ್ರೆ ನಿಮಗೆ kalasa ಸಿಕ್ಕೇ ಸಿಗತ್ತೆ. ಕಳಸಾದಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ. ಎಷ್ಟೊಂದು ಜನ ಸ್ವಾಮಿ ದರ್ಶನ ಮಾಡ್ಕೊಂಡ್ಬಿಟ್ಟು ಹಾಗೆ horandu ಪಾಸ್ ಆಗ್ತಾರೆ ಅಥವಾ ಬೆಂಗಳೂರಿಗೆ ಬಂದ್ಬಿಡ್ತಾರೆ. ಸೊ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಈ ಲೋಕಲ್ ಅವ್ರಿಗೆ ಗೊತ್ತೇ ಗೊತ್ತಿರತ್ತೆ. ನಮ್ಮ ಬೆಂಗಳೂರವ್ರು ಬರೋರು ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಯಾರನ್ನೋ ಕೇಳಿದಾಗ ಸಜೆಸ್ಟ್ ಮಾಡಿದ್ರು ಇಲ್ಲೊಂದಿದೆ ಹೋಗಿ ಬ್ರೋ ಅಂತ. ಸೊ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಎಕ್ಸ್ಪ್ಲೋರ್ ಮಾಡೋಣ ಹೆಂಗಿದೆ ಜಾಗ ಏನು ಅಂತ. ನೀವು ಕೊಟ್ಟಿಗೆಹಾರ ಬಂದ್ಬಿಟ್ಟು ನೀವು kalasa ರೀಚ್ ಆಗ್ಬೋದು, ಇಲ್ಲ ಕೊಪ್ಪ ಕಡೆಯಿಂದನೂ ಬರ್ಬೋದು. ಬೆಂಗಳೂರಿಂದ ಬರೋರಿಗೆ ಮೂಡಿಗೆರೆ ಬಂದು ಕೊಟ್ಟಿಗೆಹಾರ ಬಂದು kalasa ಆರಾಮಾಗಿ ರೀಚ್ ಆಗ್ಬಿಡ್ಬೋದು. ಸಣ್ಣ ಘಾಟ್ ಇದೆ, ಘಾಟ್ ಸೆಕ್ಷನ್ ನೋಡ್ಕೊಂಡ್ ಬಂದ್ಬಿಡ್ಬೋದು. ಸ್ಟ್ರೈಟ್ ಹೊಡೆದ್ರೆ ಚಾರ್ಮಡಿ ಘಾಟ್ ಬರುತ್ತೆ ನಿಮಗೆ, ರೈಟ್ ಹೊಡೆದ್ರೆ kalasa ಸಿಕ್ಬಿಡುತ್ತೆ ಘಾಟ್ ಸೆಕ್ಷನ್ ಮುಗಿಸಿದ ತಕ್ಷಣ. ಸೊ ಬನ್ನಿ ಇವತ್ತು ಹ್ಯಾಂಗಿಂಗ್ ಬ್ರಿಡ್ಜ್ ಕಡೆ ಹೋಗೋಣ. ನಿಮಗೆ ನನ್ನ ಕಡೆಯಿಂದ ಏನು ಒಂದು ಸಜೆಷನ್ನು ಅಂತಂದರೆ, ನೀವು ಬೆಟರ್ ಕೊಟ್ಟಿಗೆಹಾರದಲ್ಲೇ ಪೆಟ್ರೋಲ್ ಹಾಕ್ಸ್ಕೊಳೋದು ಬೆಟರು, ಫ್ಯೂಯಲ್ ನಿಮ್ಮ ಗಾಡಿಗೆ ಫಿಲ್ ಮಾಡಿಸ್ಕೊಳೋದು ಬೆಟರು. ಯಾಕೆ ಅಂತಂದರೆ ಕೊಟ್ಟಿಗೆಹಾರದಿಂದ ನಿಮಗೆ kalasa ತನಕ ಯಾವುದು ಬಂಕ್ ಇಲ್ಲ, ಬಂಕ್ ಸಿಗೋದೇ ಇಲ್ಲ. ಮಧ್ಯ ಮಧ್ಯದಲ್ಲಿ ನಿಮಗೆಲ್ಲೋ ಅಂಗಡಿಗಳೇ ತುಂಬ ರೇರು, ಅಂಗಡಿಗಳಲ್ಲಿ ಸಿಗ್ಬೋದು ಬಾಟ್ಲು ಲೆಕ್ಕದಲ್ಲಿ, ಬಟ್ ಅಂಗಡಿಗಳೇ ಸಿಗೋದಿಲ್ಲ, ಖಾಲಿ ಖಾಲಿ ಇರುತ್ತೆ. ಸೊ ಬೆಟರ್ ನೀವು ಕೊಟ್ಟಿಗೆಹಾರದಲ್ಲೇ ಫಿಲಪ್ ಮಾಡ್ಕೊಳ್ಳಿ ಪೆಟ್ರೋಲ್ನ. ಸೊ ಫೈನಲಿ kalasahangingbridge ಹತ್ರ ಬಂದ್ವಿ. ದೇವಸ್ಥಾನದಿಂದ ಹಿಂದೆಗಡೆ 3 ಕಿಲೋಮೀಟರ್ ಟಾರ್ ರೋಡ್ ಒಳಗಡೆ ಬಂದರೆ ನಿಮಗೆ ಹ್ಯಾಂಗಿಂಗ್ ಬ್ರಿಡ್ಜ್ ಸಿಗುತ್ತೆ. ಸೊ ನೋಡಿ ಗೆಳೆಯರೇ, ಇದೇ ಕಳಸದ ಹ್ಯಾಂಗಿಂಗ್ ಬ್ರಿಡ್ಜು. ಇದು ಕಟ್ಟಿರೋದು ಬಂದು 2010ರಲ್ಲಿ, ಮಲೆನಾಡು ಪ್ರದೇಶ ಏನೋ ಬಿಡಿ, ಅಭಿವೃದ್ಧಿ, ಶಿವಮೊಗ್ಗ.
ಅಭಿವೃದ್ಧಿ.
ಯಾಕೆ ಶಿವಮೊಗ್ಗ ಅಂತ ಬರೆದಿದ್ದಾರೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಇದು ಸೇರೋದು ಬಂದ್ಬಿಟ್ಟು ಚಿಕ್ಕಮಂಗ್ಳೂರಿಗೆ. kalasa, ಅದೇ kalasa chikkamagaluru ಎರಡು ಒಂದೇ. ಬ್ರಿಡ್ಜ್ ಮೇಲೆ ಹೋಗೋದ ಬೇಡವಾ ಅನ್ಸ್ತೈತೆ, ಹಳೇದಾಗೈತೆ, ಹತ್ತನ ಬೇಡವಾ ಭಯ ಆತೈತೆ, ಹತ್ತೇ ಬಿಡೋಣ. ಚೆನ್ನಾಗಿದೆ ಒಂಥರ ಹ್ಯಾಂಗಿಂಗ್ ಬ್ರಿಡ್ಜು. ನದಿ ನೀರು ಹೊರನಾಡಲ್ಲಿ ಅದು ಹರಿತಿತ್ತಲ್ಲ, ಅದೇ ನದಿ ಇಲ್ಲಿಗೆ ಬರ್ಬೋದು ಅಂತ ಅನ್ಸುತ್ತೆ, ಮೇ ಬಿ, ಐಡಿಯಾ ಇಲ್ಲ. ಬಟ್ ತುಂಬ ಚೆನ್ನಾಗಿದೆ ಬ್ರಿಡ್ಜು. ಬೀಳುತ್ತೆ ಅಂತ ಅನ್ಕೊಂಡೆ ನಾನು, ಬಟ್ ತುಂಬ ಗಟ್ಟಿ ಇದೆ. ಬಟ್ ಆದರೂ ಸ್ವಲ್ಪ ಭಯ ಆಗೇ ಆಗತ್ತೆ.
ನಂಗೇನಾಗ್ತಿಲ್ಲ.
ಇದು ಡವ್ವು. ಸೊ ಇವತ್ತು ಹ್ಯಾಂಗಿಂಗ್ ಬ್ರಿಡ್ಜಲ್ಲಿ ಇದ್ದೀವಿ ನಾನು ನನ್ನ ತಮ್ಮ. ಹಾಯ್ ಹೇಳು ತಮ್ಮ.
ಹಾಯ್.
ಹಾಯ್. ಸೊ ನೋಡಿ, ಫುಲ್ಲು ನೀರು, ಈ ಕಡೆನೂ ನೀರು, ಆ ಕಡೆನೂ ನೀರು. ಚೆನ್ನಾಗಿದೆ ಬ್ರಿಡ್ಜು ಒಂಥರ. ನೀವು kalasa ಬಂದರೆ kalasa ದೇವಸ್ಥಾನದ ಹಿಂದೆಗಡೆ ಒಂದು ರೋಡ್ ಬರುತ್ತೆ ನಿಮಗೆ, ಟಾರ್ ರೋಡು. ಆ ಟಾರ್ ರೋಡಲ್ಲೇ ಒಂದು 2 ಕಿಲೋಮೀಟ್ರ್ ಮುಂದೆ ಬಂದ್ರಿ ಅಂತಂದರೆ ಇದು kalasa hanging bridge ಸಿಗುತ್ತೆ. ಮ್ಯಾಪ್ ಕ್ಲೀನಾಗಿ ಗೊತ್ತಾಗಲ್ಲ, ಬಟ್ ಕೇಳ್ಕೊಂಡು ಕೇಳ್ಕೊಂಡು ಬನ್ನಿ ಯಾರ ಹತ್ರ ಆದರೂ. ಸೊ ಇದು ಬಂದು ಒಂದು ಪ್ರೈವೇಟ್ ಪ್ರಾಪರ್ಟಿ ತೋಟ ಇದು. ಸೊ ಓಡಾಡಬಾರ್ದು ಇಲ್ಲಿ, ಅಂದರೂ ನಮ್ಮ ಜನ ಓಡಾಡ್ತಾರೆ. ಇಲ್ಲಿ ಒಂದು ವಿಶಿಷ್ಟ ಜಾತಿ ಒಂದು ಮಂಗ ಇದೆ, ಮೂತಿ ಕೆಂಪಗಿರೋ ಅಂತ ಒಂದು ಮಂಗ ಇದೆ. ಈ ಥರ ಮಂಗಗಳನ್ನ ನಾನು ಶಿವಮೊಗ್ಗ ಕಡೆ ನೋಡಿದ್ದೆ, ಅದು ಬಿಟ್ಟರೆ ನಾನು ಇಲ್ಲೇ ನೋಡ್ತಾ ಇರೋದು. ಕಾಣಿಸಿದ್ರೆ ತೋರಿಸ್ತೀನಿ ಎಲ್ಲಾದರೂ. ಅಲ್ಲಲ್ಲಿ ಇಲ್ಲಿ ಓಡಾಗ್ತಾ ಇದೆ, ಓಡಾಗ್ತೈತೆ.
ಕ್ಲೀನಾಗಿ ಕ್ಯಾಮ್ರಾ ಕಾಣ್ತಾ ಇಲ್ಲ. ಇದು ಬ್ರಿಡ್ಜ್ ಯಾಕೋ ಅಲ್ಗಾಡ್ತಾ ಇತ್ತು. ನಾನೇನಿದು ಬ್ರಿಡ್ಜು ವೀಕ್ ಆಯ್ತಾ ಹಂಗೆ ಹಂಗೆ ಅಂತ ಅನ್ಕೊಂಡೆ. ಬಟ್ ಆಕ್ಚುಲಿ ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಇದು. ಸೊ ಗಾಳಿ ಬಂದಾಗ ಫ್ಲೋ ಅಲ್ಗಾಡತ್ತೆ, ಬಿದೋಗಂಗ್ ಭಯ ಆಗತ್ತೆ. ನನ್ಗಾಯ್ತು, ಬೇರೆಯವ್ರಿಗಾಯ್ತು ಏನೋ, ನನ್ಗೂ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಹ್ಯಾಂಗಿಂಗ್ ಬ್ರಿಡ್ಜು ಹಂಗೆ ಹಂಗೆ ಅಲ್ಗಾಡತ್ತೆ, ಚೆನ್ನಾಗಿದೆ ಒಂಥರ ಫೀಲ್ ಮಾತ್ರ. ನೋಡಿ, ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಶಿವನ್ ಸ್ಥಾಪನೆ ಮಾಡಿದ್ದಾರೆ. ತುಂಬಾ ಹಳೇದ್ ಅನ್ಸುತ್ತೆ ಇದು. ಶಿವಪ್ಪ ಬಸವಣ್ಣನ್ ಮಾಡಿದ್ದಾರೆ. ಯೂನಿಕ್ ಅನ್ಸಿದೇನು ಅಂತಂದ್ರೆ ನೋಡಿ, ಅವಾಗ ದೀಪ ಮಣ್ಣಿಂದ ಇರ್ಲಿಲ್ಲ, ಹಾಗಾಗಿ ಕಲ್ಲಲ್ಲೇ ನೋಡಿ ಕೆತ್ಬಿಟ್ ಬಿಟ್ಟಿದ್ದಾರೆ. ಬತ್ತಿ ಹಾಕ್ಬಿಟ್ಟು ಇಲ್ಲಿ ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ಚೋ ತರ ತುಂಬಾ ಮಾಡಿದ್ದಾರೆ. ಆ ತರ ಮೇಲೆ ಕೆಳಗಡೆ ಆ ಕಡೆ ಈ ಕಡೆ ನಾಲ್ಕು ಸೈಡು ಮಾಡಿದ್ದಾರೆ. ಎಷ್ಟು ವರ್ಷ ಹಳೇದೋ ಗೊತ್ತಿಲ್ಲ ಮಾತ್ರ ಶಿವಪ್ಪ, ತುಂಬಾ ಹಳೇದೊಟ್ನಲ್ಲಿ. ಇದೇ ತರ ಕಂಟೆಂಟ್ಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Roxzi ಅಂದ ಮೈಕ್ ಮಗ.